ಬಟ್ ಒಂದೇ ಒಂದು ಇಳ್ದಾದ್ಮೇಲೆ ಒಂದು ಅರ್ಥ ಮಾಡ್ಕೋಬೇಕಾಗಿದ್ದು, ಸ್ವಲ್ಪ dhruva ಅವ್ರಿಗೆ ಫ್ಲೈಟ್ ಅಂದರೆ ಭಯ, ಹತ್ತಕ್ಕೆ ಸ್ವಲ್ಪ ಎಲ್ಲೋ ಒಂದು ಕಡೆ ಅವ್ರಿಗಿರುತ್ತೆ. ಸೊ ಪ್ರತಿ ಸತಿ ಶೇಕ್ ಆದಾನು ಅದು ಪ್ರತಿ ಸತಿ ಶೇಕ್ ಆದಾಗನು ನಾವು ಒಬ್ರಿಗೊಬ್ರು ಎಕ್ಸ್ಪ್ರೆಷನ್ ಕೊಡ್ತಾ ಇದ್ವಿ. He was like, master cool ಆಗಿದ್ದರೆ ನಾನು ಕೂಲ್ ಆಗಿರ್ತೀನಿ ಅಂತ. ಒಂದು ಮೂರ್ನಾಲ್ಕು ಸತಿ ಬಂಪ್ ಆದಾಗ ನನ್ನ ಎಕ್ಸ್ಪ್ರೆಷನ್ ಚೇಂಜ್ ಆದಾಗ ಅವ್ರ ಎಕ್ಸ್ಪ್ರೆಷನ್ ಇನ್ನೂ ಗಟ್ಟಿಯಾಗೋಯ್ತು. ಅವ್ರಿಗೆ ನೋಡಿ ನಾನು ಸ್ವಲ್ಪ ಟೆನ್ಷನ್ ರಿಲೀಫ್ ಮಾಡ್ಕೊಳ್ಳೋಣ ಅಂತ ಹೇಳೋ ಅಷ್ಟರಲ್ಲೇ ಎಲ್ಲರೂ ಹೇಳ್ದಾದ್ಮೇಲೆ ಅವ್ರಿಗೆ ಒಂದೇ ಕ್ವೆಶನ್ ಕೇಳಿದೆ. See, that is where I like the Dhruva a lot. ಏನು ಅನಿಸ್ತು dhruva ಅವ್ರು ನಿಮ್ಗಂದ್ರೆ, ಈ master I was not ready to die ಅಂದ್ರು ಅವರು. That is not an easy answer. ಅವ್ರು ಹೇಳಿದ ಒಂದೇ ಮಾತು, ಮಾಸ್ಟರ್ ನಾನು ಸಾಯಕ್ಕೆ ರೆಡಿ ಇಲ್ಲ ಅಂದ್ರು.
ಸಾಯಕ್ಕೆ ರೆಡಿ ಇರಲಿಲ್ಲ.
ರೆಡಿ ಇರಲಿಲ್ಲ. ಆ್ಯಂಡ್ ಅದ್ರ ಹಿಂದೆ ಒಂದಷ್ಟು ಡೀಟೇಲ್ ಹೇಳಿದ್ರು ಅವರು, which I really loved it. Means ಆ ಮೈಂಡ್ ಸೆಟ್ ಇದೆ ಅಲ್ಲ, ಅದೇ important. And that mind set only saved all of us ಅಂತ ನನ್ನ ನಂಬಿಕೆ. ಇದು ಒಂದೇ. ಇದ್ರ ಜೊತೆಗೆ ಇದರಲ್ಲಿ ಎರಡು ಸಾಂಗ್ ಮಾಡಿದ್ದೀನಿ. ಸತ್ಯ ಹೆಗಡೆ ಅವರು, dhruva ಸರ್ ಅವರು, ಅರ್ಜುನ್ ಸರ್ ಅವರು, ಉದಯ್ ಸರ್ ಅವ್ರಿಗೂ, ನಾಲ್ಕು ಜನಕ್ಕೂ ಮ್ಯೂಸಿಕಲ್ ಹಿಟ್ ಜರ್ನಿ ಇದೆ. ಎಲ್ಲರೂ ಅವ್ರವ್ರ ಇಂಡಿವಿಜುವಲಿ ಅವ್ರು ಏನೇನು ಸಿನಿಮಾ ಮಾಡಿದ್ದಾರೆ, ನಾನು ಜೊತೆಗೆ ವರ್ಕ್ ಮಾಡಿರೋ ಬಿಟ್ಟು ಎಲ್ರಿಗೂ ಒಂದು ಮ್ಯೂಸಿಕಲ್ ಜರ್ನಿ ಇದೆ, ಸಕ್ಸಸ್ ಇದೆ. ನಂದು ಏನಾಗೋಯ್ತು ಅಂದರೆ, with an opportunity, and I'm also working after a long time with dhruva sir ಮತ್ತು ಉದಯ್ ಸರ್ ಆಲ್ಸೋ, ಬಚ್ಚನ್ ಆದಮೇಲೆ ಇದೇ ಮಾಡ್ತಾ ಇರೋದು. More than an opportunity, it was a responsibility. ಅಂದರೆ ನಾವು ಯಾವುದೇ ಸಿನಿಮಾ ಮಾಡೋಕೆ ಹೋದರೂ ನನ್ನ ಪ್ರೆಸೆನ್ಸ್ನಲ್ಲಿ ಫೀಲ್ ಮಾಡಿಸ್ಬೇಕು ಅನ್ನೋದು ಯಾವತ್ತೂ ಕಾಯ್ತಾ ಇರ್ತೀನಿ ವಿನಃ ಇದಕ್ಕೆ ಹೆಂಗೆ ಡಾಮಿನೇಟ್ ಮಾಡೋಣ ಅನ್ನೋದು ಬರಲ್ಲ. ಬಟ್ ನನ್ನ ಪ್ರೆಸೆನ್ಸ್ ಫೀಲ್ ಮಾಡಬೇಕು. ಆ ಆಪರ್ಚುನಿಟಿ ಜೊತೆಗೆ ರೀಸ್ ರೆಸ್ಪಾನ್ಸಿಬಿಲಿಟಿ ಏನು ಬಂತು, I am happy as a technician. ನನಗೇನು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ರು ಅದು ಡೆಫಿನೆಟ್ಲಿ ನಾವು ರೀಚ್ ಆಗಿದ್ದೀವಿ ಅಂತ ಆ್ಯಸ್ ಎ ಟೀಮ್ ಅನ್ಕೊಂಡಿದ್ದೀನಿ. And what people will see, they definitely love it ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. As of now song team release ಮಾಡುತ್ತೆ, ಅವಾಗವಾಗ ಅದ್ರ ಡೀಟೇಲ್ ಮಾತಾಡ್ಕೊಂಡು ಹೋಗೋಣ. So that's it as of now.
Satya sir.
ಸದ್ಯ ಸರ್.